Duty just start ಮಾಡಿದ್ದೀನಿ, ಟೈಮ್ ನೋಡ್ಬೋದು. ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಹಾಕೊಂಡೆ, ಸೇಮ್ ಕಸ್ಟಮರೇ ನಾಲ್ಕೈದು ಗಾಡಿ ಬುಕ್ ಮಾಡೋ. ನಾನು ನೋಡಿದೆ, ನಂದೆಲ್ಲ ಅಪ್ಲಿಕೇಶನ್ನು ಆನ್ ಆಗಿದೆ, ನಮ್ಮ ಯಾತ್ರಿ ಮತ್ತು ಇದು ಓಲಾ, ಹಾಗೆ ಊಬರ್ ಕೂಡ. ಊಬರಲ್ಲಿ ಸೇಮ್ ಹೆಸರು ತೋರಿಸ್ತಾ ಆಯ್ತಾ. ಸೊ ನಾನು ಆಮೇಲೆ ಕ್ಯಾನ್ಸಲ್ ಮಾಡಿದೆ. ಇವ್ರು ಯಾಕೆ ಎಟ್ ಎ ಟೈಮ್ ಇಷ್ಟೊಂದು ಗಾಡಿಗಳು ಬುಕ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಫಸ್ಟೇನೆ ಇದರಲ್ಲಿ ನಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ ರ್ಯಾಪಿಡೋದಲ್ಲಿ. ಹಂಗಾಗಿ ಅವ್ರದ್ದು ಊಬರಲ್ಲಿ ಬಂದಿದ್ದ ಹೆಸರು ನೋಡಿದೆ ನಾನು ಇದೇನೆ. ಆಮೇಲೆ ನೋಡಿದ್ರೆ ನಾನೇ ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ವೆಯ್ಟ್ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಪಾಪ ಬೇರೆಯವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ರೆ ನೋಡಿ, ಅವರು ಕೂಡ ಒಂದು ಎರಡೆರಡು ಕಿಲೋಮೀಟ್ರ್ ಹಂಗೆ ಬಂದು ಇಲ್ಲಿ ವೆಯ್ಟ್ ಮಾಡಿದ್ರೆ ಒಂದೂವರೆ ಎರಡು ಕಿಲೋಮೀಟ್ರ್ ಬಂದು ಪಿಕಪ್ ಬಂದಮೇಲೆ ಇಲ್ಲಿ ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಿಲ್ಲ. ಇನ್ನು ಯಾರಾದರೂ ಅಕ್ಸೆಪ್ಟ್ ಮಾಡಿದಾರ ಅಂತ ಗೊತ್ತಿಲ್ಲ. ಬಟ್ ಏನಂದರೆ ಒಂದೇ ಕಸ್ಟಮರು ನಾಲ್ಕು ಅಪ್ಲಿಕೇಶನಲ್ಲಿ ಕೂಡ ಬುಕ್ಕಿಂಗ್ ಮಾಡಿದ್ದಾರೆ, ಓಲಾದಲ್ಲಿ, ಊಬರಲ್ಲಿ, ರ್ಯಾಪಿಡೋದಲ್ಲಿ, ನಮ್ಮ ಯಾತ್ರೆಯಲ್ಲಿ. ಈ ಥರನೂ ಆಗುತ್ತೆ. ಇವಾಗ ನನ್ ನಾನು ಇವಾಗ ಫಸ್ಟ್ ಬಂದಿದ್ದೀನಿ, ಒಂದು ವೇಳೆ ಏನಾದರೂ ನನಗಿಂತ ಮುಂಚೆ ಇನ್ನೊಬ್ರು ಯಾರಾದರೂ ಬಂದಿದ್ದಿದ್ರೆ ನೋಡಿ ನನ್ ಕ್ಯಾನ್ಸಲ್ ಮಾಡಿರೋ. ಲಾಂಗ್ ಪಿಕಪ್ ಹೋದಾಗ ಯಾವುದಕ್ಕೂ ಒಂದು ಸತಿ ಬೆಟರು ನಾವು ಫೋನ್ ಮಾಡಿ ಕೇಳ್ಕೊಂಬಿಟ್ರೆ, ಇದೇ ಬರ್ತಿದ್ದೀವಿ, ವೆಯ್ಟ್ ಮಾಡ್ತೀರಾ ಇಲ್ವೋ ಏನು ಅಂತ ಅಂದ್ಬಿಟ್ಟು. ಇಲ್ಲಾಂದ್ರೆ ಅಲ್ಲಿ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿದ್ರೆ ಒಂದು ಒಂದೂವರೆ ಕಿಲೋಮೀಟ್ರ್ ಕೂಡ ನಮ್ಗೆ ವೇಸ್ಟ್ ಆಗುತ್ತೆ. ಒಂದೊಂದು ಅಪ್ಲಿಕೇಶನಲ್ಲಿ ಫೀಸ್ ಕೊಡ್ತಾರೆ, ಅಂದರೆ ಕ್ಯಾನ್ಸಲೇಷನ್ ಫೀಸು ಒಂದೊಂದ್ರಲ್ಲಿ ಕೊಡಲ್ಲ. ಅದೇನಾಗ್ಬಿಡುತ್ತೆ, ಅಲ್ಲಿ ಹೋಗೋಕ್ಕಿಂತ ಮುಂಚೆನೇ ಇನ್ನೂ ಟೈಮ್ ಇರುತ್ತೆ, ಐದು ನಿಮಿಷ ಆದಮೇಲೆ ಕ್ಯಾನ್ಸಲೇಷನ್ ಫೀಸ್ ಸಿಕ್ಬೇಕಂತ ಇರೋದು. ನಮ್ಮ ಯಾತ್ರಿ ಮತ್ತು ಓಲಾದಲ್ಲಂತೂ ಕೊಡ್ತಾ ಇಲ್ಲ ಕ್ಯಾನ್ಸಲೇಷನ್ ಫೀಸು. ಮತ್ತು ಇನ್ನು ಊಬರಲ್ಲಿ ಸಿಗುತ್ತೆ ಐದು ನಿಮಿಷ ವೆಯ್ಟ್ ಮಾಡಿಬಿಟ್ರೆ, ನಾವು ರ್ಯಾಪಿಡೋದಲ್ಲೂ ಸಿಗುತ್ತೆ ಐದು ನಿಮಿಷ ವೆಯ್ಟ್ ಮಾಡಿಬಿಟ್ರೆ. ಬಟ್ ಏನಂತಂದರೆ ಈ ಎರಡು ಅಪ್ಲಿಕೇಶನಲ್ಲಿ ಹೋಗಿ ನಮ್ಗೆ ಆಗಿ ಸೆಟ್ ಆಗಿ ಅವ್ರು ಪಿಕಪ್ ಬರಲಿಲ್ಲ ಅಂತಂದರೆ ಬೇಜಾರಂತ ಹೇಳ್ಬೋದು. ಜಸ್ಟ್ ಡ್ರಾಪ್ ಆಯಿತು. ಎಲ್ಲಿದ್ದೀನಿ ಅಪ್ಪ ಅಂತಂದರೆ ಸಿ ಜಿ ಹತ್ರ ಇದ್ದೀನಿ. ಇನ್ನು ನೋಡಬೇಕು ಯಾವ ಕಡೆಗೆ ಡ್ಯೂಟಿ ಸಿಗುತ್ತೆ ಅಂತ. ಸೊ ನೋಡೋಣ ನೆಕ್ಸ್ಟ್ ಬಾಡಿಗೆ ಎಲ್ಲಿಗೆ ಯಾವ್ದ್ರಲ್ಲಿ ಸೆಟ್ ಆಗುತ್ತೆ ಅಂತ. ಒಂದೇ ಆ್ಯಪ್ ಮೇಲೆ ಡಿಪೆಂಡ್ ಆಗಿರೋಕ್ಕಾಗೋದಿಲ್ಲ. ಸೊ ನಮಗೆ ಬೇಗ ಬೇಗ ಡ್ಯೂಟಿ ಆಗಬೇಕು ಅಂತಂದರೆ ಎಲ್ಲ ಮಲ್ಟಿಪಲ್ ಅಪ್ಲಿಕೇಶನ್ಗಳನ್ನ ಯೂಸ್ ಮಾಡ್ಕೋಬೇಕು. ಸೊ ಊಬರ್ ಆನ್ ಮಾಡ್ಕೊತಾ ಇದ್ದೀನಿ, ಹಾಗೆ ಓಲಾ, ನಮ್ಮ ಯಾತ್ರೆ ಎಲ್ಲ ಆನ್ ಮಾಡ್ಕೊತೀನಿ. ನೋಡೋಣ ಯಾವ ಥರ ಇರುತ್ತೆ ಡ್ಯೂಟಿ ಅಂತ ಇವತ್ತು. ಸಖತ್ ಬಿಸಿಲು ಹೊಡಿತಾ ಇದೆ, ನೋಡಿದ್ರೆ ಸ್ವಲ್ಪ ಧಗೆ ಕೂಡ ಇದೆ, ಮೋಡ ಎಲ್ಲ ನೋಡ್ಬೋದು. ಮೋಸ್ಟ್ಲಿ ಸಾಯಂಕಾಲ ಮೇಲೆ ಮಳೆ ಬರಬಹುದು. ಊಬರಲ್ಲಿ ಇನ್ನೂರ ನಲವತ್ತೇಳು ರೂಪಾಯಿ ಮಾಡಿದ್ದೀನಿ. ಹಾಗೆ ರ್ಯಾಪಿಡೋದಲ್ಲಿ ರ್ಯಾಪಿಡೋ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡು ನೋಡ್ರಿ, ಇವರು ಇವಾಗ ತಗೊಂಡು ಆಲ್ರೆಡಿ ಸುಮಾರು ಜನ ಹಾಳಾಗವ್ರೆ. ಅದ್ರ ಮಧ್ಯದಲ್ಲಿ ಇವ್ರು ಬೇರೆ ಲೋನ್ ಕೊಡ್ತಾರಂತೆ ನೋಡ್ರಿ, ಯಾವ ಥರ ಲಾಕ್ ಮಾಡೋ ಟ್ರ್ಯಾಪ್ ಸಿಗಾಕ್ಸ್ತಾರೆ ಅಂತ. ಇವನ್ ಕೊಡ್ತಾನಂತೆ ರ್ಯಾಪಿಡೋ ಕಂಪ್ನಿಯವನು. ಇಂಥದಕ್ಕೆಲ್ಲ ಲೋನ್ಗೆಲ್ಲ ಮರಳಾಗಿ ತಗೊಳಕ್ ಹೋಗ್ಬೇಡಿ, ತುಂಬ ಬಡ್ಡಿ ಜಾಸ್ತಿ ಇರುತ್ತೆ. ಇಲ್ಲಿ monthly rate of interest two three percent monthly interest rate of interest ಅಂತ. ಅಬ್ಬಾ ಬಾಬಾ ಬಾಬಾ ಬಾಬಾ, ನಮ್ಮ ಆಟೋ ಡ್ರೈವರ್ಗಳ ಜೀವನನ ಹೆಂಗೆ ಹೆಂಗೆ ಹಾಳು ಮಾಡ್ತಾರೆ ಅನ್ನೋದಕ್ಕೆ ಇವರೇ ಎಕ್ಸಾಂಪಲ್ ನೀವು ನೋಡ್ಬೋದು.
ಡ್ಯೂಟಿ ಮಾಡಿ ಯಾವುದೋ ಒಂದು ಡ್ಯೂಟಿ ಸಿಕ್ಕೈತೆ, ಸೊ ಅದನ್ನು ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಥರ ಲೋನ್ಗಳು ಮಾತ್ರ ಮೇಲೆ ಅಟ್ರಾಕ್ಟ್ ಆಗೋಕೆ ಹೋಗಬೇಡಿ. ಇಲ್ಲಿ ಅಲ್ಲಿ ಯಾವಾಗ್ಲೂ ಲಾಕ್ ಮಾಡ್ಕೊಳಕ್ಕೋಸ್ಕರ ಇವನ ಇವನ ಹತ್ರನೇ ಡ್ಯೂಟಿ ಮಾಡಬೇಕು ಅನ್ನೋ ಟ್ರ್ಯಾಪ್ ಮಾಡೋಕ್ಕೋಸ್ಕರ. ಏನ್ರಿ ಜನ ಜನ ಬದುಕ್ತಾರೇನ್ರಿ? ಎಷ್ಟಾಯ್ತು ರೀ? ಎರಡು ಪರ್ಸೆಂಟ್ ಅಂದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ವರ್ಷಕ್ಕೆ, ವಾರ್ಷಿಕ ಮೂರು ಪರ್ಸೆಂಟಿಗೆ ಹೋದರೆ ತರ್ಟಿ ಸಿಕ್ಸ್ ಪರ್ಸೆಂಟ್ ಆಯ್ತಲ್ರಿ. ಸಬ್ಬಾಷ್. ಅರ್ಧ ದಾರಿ ಬಂದಿದ್ದೀನಿ, ಅರ್ಧ ಏನು ಮುಕ್ಕಾಲು ದಾರಿನೇ ಬಂದೆ, ಕ್ಯಾನ್ಸಲೇ ಮಾಡಿಬಿಟ್ರು ಕಸ್ಟಮರು. ಏನು ಜನಗಳಪ್ಪ. ಮೊನ್ನೆ ಯಾರೋ ಒಬ್ಳು ಹೇಳ್ತಾ ಇದ್ಲು ಸೇಮ್ ಇದರಲ್ಲೇನೆ ಫೇಸ್ಬುಕ್ಕಲ್ಲ ಯಾವುದೋ ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ಹೆಂಗಿತ್ತು ಅಂತಂದರೆ ಮಾತು, ಆಟೋದವರು ಕ್ಯಾನ್ಸಲ್ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಬೇಕು, ಫೈನ್ ಹಾಕಬೇಕು ಅಂತ. ಇವಾಗ ನಾವು ಅರ್ಧ ಮುಕ್ಕಾಲು ದಾರಿ ಬಂದಮೇಲೆ ಕ್ಯಾನ್ಸಲ್ ಮಾಡೋರಲ್ಲ, ಸೊ ಇದಕ್ಕೇನು ಮಾಡ್ಬೇಕು ಹೇಳ್ರಿ? ಯಾರು ಅರ್ಥ ಮಾಡ್ಕೊಳಲ್ಲ ಗುರು. ಏನು ಡ್ರೈವರ್ಗಳಂತ ಏನು ಬ ಬಿಟ್ಟಿ ಸಿಕ್ಬಿಟ್ಟವ್ರ ಅಂತ ಇವ್ರುಗಳಿಗೆ. ಏನೋ ತಮಾಷೆ ಆಟ ಅನ್ಕೋಬಿಟ್ಟವ್ರೆ ಕಸ್ಟಮರ್ಗಳು. ಕಿಲೋಮೀಟ್ರಿಗೆ ಏನಿಲ್ಲ ಅಂದ್ರೂ ಆರು ಏಳು ರೂಪಾಯಿ ಅಂತ ಖರ್ಚು ಆಗೇ ಆಗುತ್ತೆ, ಗ್ಯಾಸ್ ಮತ್ತೆ ವೇರ್ ಅಂಡ್ ಟೇರ್ ಎಲ್ಲ ಸೇರಿ. ಅವರು ಸುಲಭ ಅನ್ಕೋಬಿಟ್ಟವ್ರೆ, ಹೆಂಗೋ ಕೇಸ್ ಹಾಕ್ಬಿಡ್ಬೋದು, ಹಂಗ್ ಮಾಡ್ಬಿಡ್ಬೋದು ಅಂತ ಈ ಥರ ಕ್ಯಾನ್ಸಲ್ಗಳು ಮಾಡ್ತಾರಲ್ಲ. ಸೊ ಅದಕ್ಕೆ ಐದಾರು ಗಾಡಿಗಳನ್ನ ಬುಕ್ ಮಾಡ್ಕೊಂತಾರಲ್ಲ, ಅದಕ್ಕೆಲ್ಲ ಯಾರಿದ್ದಾರೆ ಹೇಳಿ, ಯಾರು ಹೊಣೆ ಅದಕ್ಕೆಲ್ಲ? ಏನಪ್ಪ ಪ್ರಪಂಚದಲ್ಲೆಲ್ಲ ಇರೋರಿಗೆ ಕಾಮನ್ ಸೆನ್ಸ್ ಅನ್ನೋದೇನು ಕಮ್ಮಿ ಆಗ್ಬಿಟ್ಟಿದೆಯಾ ಅಂತ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ ನಮ್ಮ ಆಟೋಗಳನ್ನ ಈ ಅಗ್ರಿಕೇಟರ್ ಕಂಪ್ನಿಗಳಲ್ಲಿ ಅಟ್ಯಾಚ್ ಮಾಡ್ಕೊಂಡು ಓಡ್ಸಂಗೆ ಇಲ್ಲ. ಈ ಅಗ್ರಿಕೇಟರ್ಗಳು ಬಂದು ಒಂಥರ ದಬ್ಬಾಳಿಕೆ, ಅದರಲ್ಲಿ ಕೆಲವೊಬ್ರು ಬಂದು ಈ ಥರ ಕೇಸ್ ಹಾಕಬೇಕು ಅಂತ ಹೇಳಿ ಒಂಥರ ಅವರೊಂಥರ ಮಿಸ್ಗೈಡ್ ಮಾಡೋದು. ಇನ್ನು ಏನೇನು ನೋಡಬೇಕು, ಏನೇನು ಕೇಳಬೇಕು. ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗಪ್ಪ ಈ ಬಾಡಿಗೆ ಅಂತಂದರೆ ವೈಟ್ ಫೀಲ್ಡಿಗೆ.
ನೋಡ್ಬೋದು ಬೆಂಗಳೂರು ಸಿಚುವೇಶನ್ ಕಂಡೀಷನ್ ಹೆಂಗೆ ಅಂತಂದರೆ, ನಾರ್ಮಲಾಗಿ ಹಾರನ್ನು ಸೈರನ್ನು ಎಲ್ಲ ಇರ್ತವೆ. ಇವರೆಲ್ಲ ಗಾಜು ಹಾಕ್ಕೊಂಡು ಆರಾಮಾಗಿ ಕಾರಲ್ಲಿ ಇರ್ತಾರೆ. ನಮಗಂತೂ ಸಾಕು ಸಾಕಾಗೋಗಿರುತ್ತೆ. ಆದರೂ ನಮ್ಮ ಮೇಲೇ ಬೈಯೋದು, ಏನಾದರೂ ಅನ್ನೋದು, ಮಾತಾಡೋದು, ನೀವೇ ಸರಿಯಿಲ್ಲ ಅನ್ನೋದಂತ ತುಂಬ ಜನ. ಸೊ ನಾವು ಮಾಡೋವಂಥ ಕೆಲ್ಸಕ್ಕೆ ಕೂಡ ವ್ಯಾಲ್ಯೂ ಇದೆ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ನಾವೇನು ಸುಮ್ಮನೆ ಬಂದು ತಮಾಷೆಗಂತ ರೋಡಲ್ಲಿ ಬಂದಿಲ್ಲ. ಒಂದು ನಾಲ್ಕು ಕಾಸು ಮಾಡೋಣ, ದುಡಿಯೋಣ, ಹೊಟ್ಟೆಪಾಡು ಸಾಕ್ಸೋಣ ಅಂತ ಬಂದಿರೋದು. ಆದರೆ ಕೆಲವೊಬ್ಬರೆಲ್ಲ ಯಾವ್ಯಾವ ಥರ ಮಾತಾಡ್ತಾರೆ ಅಂದರೆ ಅವ್ರದ್ದು ಕಿಡ್ನಿ ನಾವು ಕೇಳ್ದಂಗೆ ಮಾತಾಡ್ತಾರಪ್ಪ.
ಜಸ್ಟು ಊಬರ್ ಡ್ರಾಪ್ ಆಯಿತು, ಇನ್ನೂರ ಆರು ರೂಪಾಯಿ. ಎಲ್ಲಿದ್ದೀನಿ ಅಂತಂದರೆ ನೋಡ್ಬೋದು, ಪಟ್ಟಂದೂರು ಅಗ್ರಹಾರ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀನಿ. ಸೊ ಯಾವುದಾದ್ರೂ ಬಾಡಿಗೆ ನೆಕ್ಸ್ಟ್ ಬರುತ್ತಂತ ಕಾಯ್ಕೊಂಡು ಪಿಕಪ್ ಮಾಡಬೇಕು. ಡ್ಯೂಟಿ ಎಷ್ಟಾಗೈತೆ ಅಂದರೆ ಊಬರಲ್ಲಿ ನಾನ್ನೂರು, ರ್ಯಾಪಿಡೋದಲ್ಲಿ ಮುನ್ನೂರ ಮುನ್ನೂರ ನಲ್ವತ್ತು ಅಲ್ಲ ಸರ್, ಮುನ್ನೂರ ಮೂವತ್ತೇಳು ರೂಪಾಯಿ ಆಗಿದೆ ರ್ಯಾಪಿಡೋದಲ್ಲಿ. ಒಟ್ಟು ಏಳ್ನೂರು ರೂಪಾಯಿ ಆಗಿದೆ. ಟೈಮ್ ನೋಡ್ಬೋದು, ಹನ್ನೊಂದು ಗಂಟೆ ಐವತ್ಮೂರು ನಿಮಿಷ, ಹನ್ನೆರಡು ಗಂಟೆ ಆಗಕ್ಕಾಯ್ತು. ಗಾಡಿನಲ್ಲಿ ಬೇರೆ ಗ್ಯಾಸ್ ಇಲ್ಲ, ಫುಲ್ಲು ಎಂಡಿಂಗ್ ಆಗ್ಬಿಡೈತೆ. ಒನ್ ಪಾಯಿಂಟ್ ಐತೆ, ಇದು ಆಲ್ಮೋಸ್ಟ್ ಖಾಲಿ ಆಗೈತೆ. ಇದ್ರ ಮೇಲೆ ತೋರ್ಸಲ್ಲ ಅದು. ನೋಡೋಣ ಎಷ್ಟು ಕಿಲೋಮೀಟರ್ ಓಡುತ್ತೋ. ಯಾವುದಾದ್ರೂ ಗ್ಯಾಸ್ ಬಂಕ್ ಕಡೆಗೆ ಹೋಗಕ್ಕೆ ಟ್ರೈ ಮಾಡಬೇಕು. ಯಾವುದೋ ಒಂದು ಡ್ಯೂಟಿ ಸಿಕ್ತು, ಮಲ್ಲೇಶ್ ಪಳ್ಯ ಅಂದರೆ ಕಗ್ಗದಾಸಪುರ ಕಡೆಗೆ ಸಿಕ್ಕೈತೆ. ಹೋಗಿ ಪಿಕಪ್ ಮಾಡೋಣ. ಹಿಂದೆ ಇದ್ದಾರೆ, ಮುಂದೆ ಇದ್ದಾರಾ? ಸೊ ಹಿಂದೆ ಇದ್ದಾರೆ ಅನ್ಕೊಂಡಿದ್ದೀನಿ. ಸೊ ಹೋಗಿ ಪಿಕಪ್ ಮಾಡುವ. ಸ್ವಲ್ಪ ಹೊತ್ತು ಕಾದೆ, ಗ್ಯಾಸ್ ಬೇರೆ ಇಲ್ಲ. ಹನ್ನೆರಡು ಗಂಟೆ ಆರು ನಿಮಿಷ ಹಂಗೆ ಪಾಸ್ ಆಗಬೇಕು. ಟ್ರಾಫಿಕ್ಗೆಲ್ಲ ಒಂದು ಟೈಮಿಂಗ್ಸ್ ಇರ್ತಿತ್ತು, ಇವಾಗಂತೂ ಟೈಮಿಂಗ್ಸೇ ಇಲ್ಲ. ಯಾವಾಗ ನೋಡಿದ್ರು ಟ್ರಾಫಿಕ್ ಜಾಮ್ ಇರುತ್ತಪ್ಪ. ಇದು ಕಸ್ಟಮರ್ ಲೊಕೇಶನ್ನು ನೋಡೋಣ, ಇಲ್ಲೇ ಎಲ್ಲ ವೆಯ್ಟ್ ಮಾಡ್ತಿರ್ಬೇಕು. ಡ್ರಾಪ್ ಆಯಿತು. ಎಲ್ಲಿದ್ದೀನಿಪ್ಪ ಅಂತಂದರೆ ಎಲ್ ಬಿ ಶಾಸ್ತ್ರಿ ನಗರದಲ್ಲಿದ್ದೀನಿ. ಊಬರಲ್ಲಿ ನೂರ ಎಂಬತ್ತ ಒಂದು ರೂಪಾಯಿ. ಗಾಡಿನಲ್ಲಿ ಗ್ಯಾಸ್ ಇಲ್ಲ, ಆಲ್ಮೋಸ್ಟು ಮೂವತ್ತು ಕಿಲೋಮೀಟ್ರ್ ಓಡಿದೆ. ಇನ್ನು ಯಾವುದಾದ್ರೂ ಹಿಂಗೆ ಗ್ಯಾಸ್ ಕಡೆ ಬಂಕ್ ಇರೋ ಕಡೆಗೆ ಮೂವ್ ಮಾಡಬೇಕು, ಇಲ್ಲಾಂದರೆ ಪೆಟ್ರೋಲಲ್ಲಿ ಗಾಡಿ ಓಡಿಸ್ಬೇಕಾಗುತ್ತೆ. ಪೆಟ್ರೋಲ್ ಬಂದ್ಬಿಟ್ಟು ತುಂಬಾ ಎಕ್ಸ್ಪೆನ್ಸಿವ್. ನಮ್ಮ ಯಾತ್ರೆಯಲ್ಲಿ ಒಂದು ಡ್ಯೂಟಿ ಬಂದೈತೆ, ಯಾವುದೋ ಡ್ಯೂಟಿ ಎತ್ಕೊಳಕ್ ಆಯ್ತಿಲ್ಲ, ಯಾಕಂದರೆ ಗ್ಯಾಸ್ ಇಲ್ಲ. ಇದನ್ನೆಲ್ಲ ಲಾಗೌಟ್ ಮಾಡ್ಕೊತೀನಿ. ಟೈಮು ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಆಗಿದೆ. ಈಜಿಯಲ್ಲಾಗಿ ಸಿಕ್ಕಿರೋದು ನಮ್ಮ ಯಾತ್ರೆಯಲ್ಲಿ. ಹೋಗಿ ಡ್ರಾಪ್ ಮಾಡೋಣ, ಹಂಗೆ ಕೋರಮಂಗಲ ಕಡೆಗೆ ಸೇರ್ಕೋಬೇಕು, ಗ್ಯಾಸ್ ಹಾಕಿಸ್ಬೇಕು. ಅದಕ್ಕೆ ಬೆಳಗ್ಗೆ ಗ್ಯಾಸ್ ಬಂಕಿಗೆ ಹೋಗಿದ್ದೆ, ಬಟ್ ಏನಂದ್ರೆ ಅಲ್ಲಿ ಗ್ಯಾಸ್ ಖಾಲಿ ಆಗೋಗಿತ್ತು. ಬರೀ ನೂರು ರೂಪಾಯಿಗೆ ಅಷ್ಟೇ ಇಡಿಸಿದ್ದು. ಸೊ ನೋಡ್ರಿ, ಹಿಂಗೆ ಅನ್ಭೋಗಿಸ್ಬೇಕು. ಗ್ಯಾಸ್ ಬಂಕ್ ಹೋಗಿಲ್ಲ ಅಂತಂದಿದ್ರೆ ಏನೋ ಒಂದು ಹೇಳ್ಬೋದಿತ್ತು. ಅಲ್ಲಿ ಹೋದ್ಮೇಲೆ ಏನಾಯ್ತು, ಗ್ಯಾಸ್ ಖಾಲಿ ಆಗೋಯ್ತು ಅಂತಂದ್ರು. ಒಂದು ಲೈನಲ್ಲಿ ನಿಂತಿದ್ದೆ, ಒಂದು ಹತ್ತು ಹತ್ತು ಗಾಡಿ ಆದ್ಮೇಲೆ ನಾನು ತುಂಬ್ಸಕ್ ಹೋದಾಗ ಅಷ್ಟೊತ್ತಲ್ಲಿ ಗ್ಯಾಸ್ ಖಾಲಿ ಆಗೋಯ್ತು. ಇಲ್ಲ ಅಂತ ಹೇಳಿದ್ರು, ಎಷ್ಟಾಯ್ತದ ಅಷ್ಟು ಹಾಕಪ್ಪ ಅಂತಂದೆ. ಅದು ಪ್ರೆಷರ್ ಬೇರೆನೂ ಇರಲಿಲ್ಲ, ಪ್ರೆಷರು ಇರಲಿಲ್ಲ, ಜೊತೆಗೆ ಗ್ಯಾಸು ಇರಲಿಲ್ಲ ಅನ್ಸುತ್ತೆ. ನೂರು ರೂಪಾಯಿಗೆ ಇಡಿಸ್ತು, ಹಂಗೆ ಹಾಕಿಸ್ಕೊಂಡು ಹಂಗೆ ಬಂದ್ಬಿಟ್ಟೆ. ಇವಾಗ ನೋಡಿದ್ರೆ ನೋಡಿ ಹಿಂಗೆ ಹೊಟ್ಟೆ ಉರಿತೈತೆ. ಒಳ್ಳೊಳ್ಳೆ ಬಾಡಿಗೆ ಬಿಡ್ತಾ ಇದ್ದೀನಿ. ಬಾಡಿಗೆ ಇದ್ದಾಗ ಮಾಡ್ಕೊಂಬಿಡ್ಬೇಕು. ಇವತ್ತಂತೂ ಚೆನ್ನಾಗಿ ಸೆಟ್ ಆಗ್ತಿದೆ ಬಾಡಿಗೆ, ಆದರೆ ಗ್ಯಾಸ್ ಇಲ್ಲ. ಇವಾಗ ಖಾಲಿ ಆದರೂ ಪರವಾಗಿಲ್ಲ, ಪೆಟ್ರೋಲಲ್ಲೇ ಇನ್ನೂ ಓಡ್ತಾ ಇದೆ, ಇನ್ನೂ ಪೆಟ್ರೋಲಿಗೆ ಬಿದ್ದಿಲ್ಲ. ಪೆಟ್ರೋಲ್ಗೆ ಏನಾದ್ರು ಸಪೋಸ್ ಬಿತ್ತು ಅಂತಂದರೆ ಪೆಟ್ರೋಲಲ್ಲೇ ಕರ್ಕೊಂಡೋಗಿ ಡ್ರಾಪ್ ಆಗ್ತೇನೆ. ಹಂಗೆ ಕೋರ್ಮಂಗ್ಲವರೆಗೂ ಹೋಗಿ ಅಲ್ಲಿ ಗ್ಯಾಸ್ ಹಾಕಿಸ್ಕೋಬೇಕು ಫಸ್ಟು.
ಗ್ಯಾಸದು ತುಂಬಾನೇ ಪ್ರಾಬ್ಲಮ್ ಬೆಂಗಳೂರಲ್ಲಿ ಅಂತ ಹೇಳ್ಬೋದು. ಇದನ್ನು ಯಾಕಪ್ಪ ಅವರು ರೆಡಿ ಮಾಡ್ತಾ ಇಲ್ಲ? ಎಲ್ಲಿ ನೋಡಿದ್ರು ರಶ್ಶು, ರಶಲ್ಲಿ ನಿಂತು ನಿಂತೆ ಅರ್ಧ ಬೇಜಾರಾಗ್ಬಿಡುತ್ತೆ. ಅಲ್ಲಿಲ್ಲ ಟೈಮ್ಗೇನೆ ಒಂದು ನೂರಿನ್ನೂರು ರೂಪಾಯಿ ಬಾಡಿಗೆ ಹೊಡೆದ್ಬಿಡ್ಬೋದು. ಅದೇನಕ್ಕೆ ಗೌರ್ಮೆಂಟ್ ಅವರು ಪ್ರಿಕಾಷನ್ ತಗೊಂತ ಇಲ್ಲ ಅಂತ ಗೊತ್ತಿಲ್ಲ. ಕಸ್ಟಮರ್ ಲೊಕೇಶನ್ಗೆ ಬಂದಿದ್ದೀನಿ, ಬನ್ನಿ ಸರ್ ಅಂತ ಅವರು ಮೆಸೇಜ್ ಹಾಕಿದ್ದಾರೆ. ಸೊ ನಾನು ಓಕೆ ಅಂತ ಹಾಕಿ ಕಳಿಸಿ ಇವಾಗ ಕಸ್ಟಮರ್ ಲೊಕೇಶನ್ ಒಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇದೇ ಅಪಾರ್ಟ್ಮೆಂಟು.
ಕಸ್ಟಮರ್ನ ಜಸ್ಟ್ ಇ ಜಿ ಎಲ್ಗೆ ಡ್ರಾಪ್ ಮಾಡಿದೆ ನೂರ ಮೂವತ್ತೆರಡು ರೂಪಾಯಿ ಅವರ ನಮ್ಮ ಯಾತ್ರಿನಲ್ಲಿ.
ಇಲ್ಲೇ ಇ ಜಿ ಎಲ್ ಹತ್ರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಒಂದು ಇಪ್ಪತ್ತಾರು ಆಯಿತು. ಯಾವುದಾದ್ರೂ ಕೋರಮಂಗಲ ಕಡೆಗೆ ಬಾ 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 ಅಂತ ಸಿಗ್ತಾ ಇಲ್ಲ, ಏನು ಮಾಡುವ? ಅಲ್ಲಿ ನೋಡಿದ್ರೆ ಒಳ್ಳೊಳ್ಳೆ ಶೋ ಗಿಡಗಳೆಲ್ಲ ಹಾಕಿದ್ದಾರೆ. ಹೂವಿನ ಗಿಡ, ಇದು ಮಾವಿನ ಗಿಡ, ಅದೆಲ್ಲ ಹೂವೆಲ್ಲ ಇದ್ವು. ವಾಪಸ್ ಸಖತ್ತಾಗಿ ಮೇಂಟೈನ್ ಮಾಡೋರು ಮಾತ್ರ. ಅದಕ್ಕಿಂತ ಸ್ಪೆಷಲ್ ಏನಪ್ಪ ಅಂತಂದರೆ ಇದು ಈಚಲಹಣ್ಣು, ಈಚಲಹಣ್ಣು ಮರ ಇದು. ಇಲ್ಲಿ ಶೋ ಗಿಡ ಥರ ಹಾಕೊಂಡವ್ರೆ. ನಾವು ಚಿಕ್ಕವರಿದ್ದಾಗ ಹೊಟ್ಟೆ ಹಸ್ದಾಗ ಹೋಗಿ ಈ ಹಣ್ಣನ್ನ ತಿಂತಾ ಇದ್ವಿ. ಇಲ್ಲಿ ಇಡೀ ಉದ್ದಕ್ಕೆ ಹಾಕೊಂಡವ್ರೆ. ಇಲ್ಲಿ ನೋಡ್ಬೋದು ಫುಲ್ಲು ಈಜಲ್ನಲ್ಲಿ ಫುಲ್ ಇದಾವೆ ಈಗ ಗಿಡ ನೋಡ್ಬೋದು. ಅಲ್ಲಿಂದ ಹಿಡಿದು ಫುಲ್ ಅಲ್ಲಿಂದವರೆಗೂ ಫುಲ್ಲು ಈಚಲ್ ಮರ ಹಾಕಿದ್ದಾರೆ. ಗಿಡ ಅನ್ಬಿಟ್ಟ ಮರ ತಾನೇ ಇದು. ಎಲ್ಲದರಲ್ಲೂ ಕಾಯಿ ಬಿಟ್ಟಿದ್ವಿ ನಾವು. ಮುಂಚೆ ಹೋಗಿ ಕಾಡಲ್ಲೆಲ್ಲ ಕಲ್ಲು ಹೊಡೆದು ಉದುರಿಸಿ ತಿಂತಾ ಇದ್ವಿ. ಕಲ್ಲೆಲ್ಲ ತಲೆ ಮೇಲೆಲ್ಲ ಬಿದ್ದು ತಲೆ ತೂತಾಗಿ ಏನೇನೋ ಆಯ್ತಿತ್ತು ಕೂಡ. ಇವಾಗೆಲ್ಲ ಕಾಲ ಚೇಂಜ್ ಆಗೋಯ್ತು. ಓಲಾದಲ್ಲಿ ಕೋರಮಂಗಲ ಎಸ್ ಟಿ ಬೆಡ್ಗೆ ಒಂದು ಡ್ಯೂಟಿ ಸಿಕ್ಕೈತೆ, ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಸಿಕ್ಕೈತೆ. ಇಲ್ಲೇ ಇ ಜಿ ಎಲ್ಲಿಂದಾನೆ ಹೋಗಿ ಫಸ್ಟ್ ಪಿಕಪ್ ಮಾಡೋಣ. ಗ್ಯಾಸ್ ಇಲ್ಲ ಗುರು, ಗ್ಯಾಸ್ ಇಲ್ಲ. ಫಸ್ಟ್ ಕೋರ್ಮಂಗ್ಲದಲ್ಲಿ ಹೋಗಿ ಗ್ಯಾಸ್ ಹಾಕಿಸ್ಕೋಬೇಕು. ಅವ ನೀವು ಬ್ಲೂ ಕಾರ್ ಅವನು ಏನು ಮಾತಾಡ್ತಾನೆ ಗೊತ್ತಾ? ಹೋಗ ಸೈಡ್ಗೆ ಅಂತೆ. ಏನು ಅವ್ರ ಅಪ್ಪಂದು ರೋಡು? ಮರ್ಯಾದೆ ಕೊಟ್ರೆ ಮರ್ಯಾದೆ ಕೊಡ್ತೀವಿ, ಮರ್ಯಾದೆಯಿಂದ ಮಾತಾಡ್ಬೇಕಂತೆ. ಅವನ್ ಹೋಗೋ ಬರ ಅಂತ ಮಾತಾಡ್ತಾನೆ, ನಾವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತೆ. ಸಾರ್ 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 ಅಂತ. ಅದಕ್ಕೆ ಬಾಯಿಗೆ ಬಂದಂಗೆ ಉಗಿದ್ಬಿಟ್ಟು ಬಂದೆ. ಅಂದ್ರೆ ಕೆಟ್ಟದಾಗೇನು ಬೈಲಿಲ್ಲ, ಏ ಹೋಗಲ್ಲೋ ಅಂತಂದೆ ಅಷ್ಟೇನೆ. ಹೋಗ ಬರ ಅಂತಾನೆ ಏಕವಚನದಲ್ಲಿ. ಇವರು ಬಾಯಿಗೆ ಬಂದಂಗೆ ಮಾತಾಡೋದು, ನಾವು ಮಾತಾಡಿದ್ರೆ ತಪ್ಪು. ಇಲ್ಲೇನಾ ಕಸ್ಟಮರು ಅನ್ಕೊಂಡಿದೀನಿ, ಇವ್ರು ಯಾರೋ ಇರಬೇಕು.
ಕಾರಲ್ಲಿ ಬರ್ತಾರಂತ ಅಂದ್ಬಿಟ್ಟು ಇವ್ರಿಗೆ ಮರ್ಯಾದೆ ಕೊಡಬೇಕು. ಯಾಕೆ ನಾವು ಮನುಷ್ಯರಲ್ವಾ? ಆಟೋ ಓಡಿಸ್ತೀವಿ, ಡ್ರೈವರ್ಗಳಂದ್ರೆ ಅಷ್ಟೊಂದು ಕೀಳ ಆಂಕರ ಗುರು, ಆಂಕರ. ದುಡ್ಡು ಅವ್ನ ಕಾರಲ್ಲಿ ಇದ್ದಾನೆ ಅಂತ ಅಂದ್ಬಿಟ್ಟು ಅವ್ನಿಗೆ ಮರ್ಯಾದೆ ಕೊಡ್ಬೇಕಂತೆ. ಮರ್ಯಾದೆಯಿಂದ ಮಾತಾಡೋ ಅಂತ ಹೇಳ್ತಾನೆ ನನಗೆ. ನಾನಂದೆ, ನೀನು ಕೊಟ್ರೆ ಮರ್ಯಾದೆ ನಾವು ಕೊಡ್ತೀವಿ, ಇಲ್ಲಾಂದ್ರೆ ಹೋಗ ಅಂತ ಬೈದ್ ಕಳಿಸಿದ್ದೀನಿ. ಕಸ್ಟಮರು ಕೋರ್ಮಂಗ್ಲಾಗೆ ಬುಕ್ ಮಾಡಿದ್ದು, ಅಲ್ಲಿ ನೋಡಿದ್ರೆ ಆಗಿಲ್ಲ. ಇಲ್ಲಿ ಟ್ವೆಲ್ತ್ ಮೇನ್ ಹತ್ರ ಇದ್ದೀನಿ. ಎಲ್ಲಪ್ಪ ಅಂತಂದರೆ ಇಂದಿರಾನಗರದಲ್ಲಿ. ಏ, ಮಧ್ಯದಲ್ಲೇ ಇಳಿದೋದ್ರು ಗುರು. ಈ ಮಧ್ಯದಲ್ಲಿ ಅಂದ್ರೆ ಅಲ್ಲಿ ರಿಂಗ್ ಇನ್ನರ್ ರಿಂಗ್ ರೋಡ್ ಹತ್ರ ಯೂ ಟರ್ನ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ್ರು ಕೋರ್ಮಂಗ್ಲಕ್ಕೆಲ್ಲ ಇಂದಿರಾನಗರಕ್ಕೆ ನಾನು ಬುಕ್ ಮಾಡಿದ್ದು ಅಂತ. ಇನ್ನು ನೋಡಿ, ನೀವು ಎಲ್ಲೇ ಲೊಕೇಶನ್ ಹಾಕಿದ್ರೆ ನಾನು ಅಲ್ಲೇ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಅಂದೆ. ಅರ್ಧ ದಾರಿ ಹೋಗಿದ್ಮೇಲೆ ಇಂದಿರಾನಗರಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ತಿರ್ಗಿಸ್ಕೊಳ್ಳಿ, ನಾನು ಅಲ್ಲಿ ಕೋರ್ಮಂಗ್ಲಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ಇಲ್ಲ ಮೇಡಮ್, ನೀವು ಅಲ್ಲಿಗೆ ಹಾಕಿರೋದು ಅಲ್ಲೇ ಬಿಡೋದು ಅಂತ ಅಂದೆ. ಕೇಳಲಿಲ್ಲ. ಇಲ್ಲ ತಿರ್ಗಿಸ್ಕೊಳ್ಳಿ, ನಾನೇನು ಮಾಡಲಿ, ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡಲಿ ಅಂತ. ಮುನ್ನೂರು ಮೀಟ್ರ್ ಮುಂದಕ್ಕೆ ಹೋಗ್ಬಿಟ್ಟಿದೆ. ಅಂದರೆ ಯೂ ಟರ್ನಿಂದ ಒಂದು ಮುನ್ನೂರು ಮೀಟ್ರ್ ಮುಂದಕ್ಕೆ ಹೋಗ್ಬಿಟ್ಟಿದೆ. ನಾನು ಬೇರೆ ಗಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಅಂದೆ. ಬಟ್ ಅವ್ರು ಹೇಳಿದ್ರು, ಹಂಗೆ ಕರ್ಗೋಗೋ ಥರ ಮಾತಾಡಿದ್ರು. ನಾನು ಹಂಗೆ ಕರ್ಗೋಗ್ಬಿಟ್ಟೆ, ಕರ್ಕೊಂಬಂದು ಬಿಟ್ಟೆ. ಮುನ್ನೂರು ಮೀಟ್ರ್ ತಳ್ದೆ ಗುರು, ಇಳಿದ್ಬಿಟ್ಟು ಹಿಂದಕ್ಕೆ ತಳ್ದೆ ಗಾಡಿನ. ಆಮೇಲೆ ಅವ್ರಿಗೆ ಕೇಳಿದೆ ಎಷ್ಟು ತೋರಿಸ್ತಿದೆ ಅಂತ ಅಂದ್ಬಿಟ್ಟು. ಅವರೇ ಎಡಿಟ್ ಮಾಡ್ತೀನಿ ಅಂತ ಟ್ರೈ ಮಾಡಿದ್ರು. ಯಾಕಂದರೆ ಓಲಾದಲ್ಲಿ ಇವಾಗ ಬರೋಂಥ ಡ್ಯೂಟಿಗಳೆಲ್ಲ ಬಂದು ಫಿಕ್ಸ್ ಇರುತ್ತೆ, ಯಾವುದೇ ಥರ ಎಡಿಟ್ ಮಾಡೋಕೆ ಆಗೋದಿಲ್ಲ. ಹೇಳ್ದೆ ಗಾಡಿನಲ್ಲಿ ಗ್ಯಾಸ್ ಇಲ್ಲ, ಹಂಗಾಗಿ ಹೋಗೋಕ್ಕಾಗಲ್ಲ ಮೇಡಮ್ ಅಂತ ಹೇಳ್ದೆ. ಅದಕ್ಕೆ ಅವರು ಇಲ್ಲ ಬಿಡಿ, ಹೆಂಗಾದ್ರೂ ಮಾಡಿ ಪೆಟ್ರೋಲ್ ಬಂಕ್ ಹೋಯ್ತಾ ಎಲ್ಲಾದರೂ ಪೆಟ್ರೋಲ್ ಹಾಕಿಸ್ಕೊಳ್ಳಿ ಅಂತ ಎಲ್ಲ ಹೇಳಿದ್ರು. ಇಲ್ಲ ಮೇಡಮ್, ಗ್ಯಾಸ್ ಗಾಡಿ ಅಲ್ಲಿ ಹೋಯ್ತಾ ಪೆಟ್ರೋಲ್ ಬಂಕ್ ಐತೆ ಅಂತ ಅವರೇ ಹೇಳ್ತಾರಪ್ಪ, ಎಲ್ಲ ಅವರೇನೆ ಗೈಡ್ ಮಾಡ್ತಾರೆ. ಹಂಗೋ ಈಗ ಸರಿ ಎಷ್ಟು ಎಷ್ಟು ತೋರಿಸ್ತಿದೆ ಅಂತ ಕೇಳಿದಕ್ಕೆ ಓಲಾದಲ್ಲಿ ಅರವತ್ತು ರೂಪಾಯಿ ಅರವತ್ತಾರು ರೂಪಾಯಿ ತೋರಿಸ್ತಿದೆ. ಒಟ್ಟು ಇದ್ರದ್ದು ಕೋರಮಂಗಲ ಡ್ರಾಪು ಮತ್ತು ಇಂದಿರಾನಗರ ಡ್ರಾಪು ಎರಡು ಸೇರಿ ನೂರೈವತ್ತು ರೂಪಾಯಿ ಕೊಡ್ತೀನಿ ಅಂದರು. ಕಿಲೋಮೀಟ್ರ್ ಲೆಕ್ಕ ಮಾಡಿದ್ದಕ್ಕೆ ಒಂದು ಐದು ಕಿಲೋಮೀಟ್ರ್ ಐದುವರೆ ಕಿಲೋಮೀಟ್ರ್ ತೋರಿಸ್ತಿತ್ತು. ಹಂಗಾಗಿ ಏನು ಲಾಸ್ ಆಗಲ್ಲ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಡ್ರಾಪ್ ಹಾಕಿದ್ದೀನಿ. ನೋಡೋಣ, ಮತ್ತೆ ಗ್ಯಾಸ್ಗೋಸ್ಕರ ಹೋಗ್ಬೇಕು ನೋಡ್ರಿ. ಯಾರಾದರೂ ಹೆಣ್ಮಕ್ಳು ಹೇಳಿದ ತಕ್ಷಣ ಹಂಗೆ ಕರ್ಗೋಗಿ ಕರ್ಕೊಂಬಂದು ಬಿಡೋದು. ಪೆಟ್ರೋಲು ಇಲ್ಲ ಅಂದ್ರೂ ಪರವಾಗಿಲ್ಲ, ಗ್ಯಾಸ್ ಇಲ್ಲ ಅಂತಂದ್ರು ತಲೆ ಕೆಡಿಸ್ಕೊಳಲ್ಲ. ಗಾಡಿ ಪೆಟ್ರೋಲಲ್ಲಿ ಓಡ್ತಾ ಇದೆ, ಗ್ಯಾಸ್ ಖಾಲಿ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಹೋಗಿ ಫಸ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅದಾದಮೇಲೆ ಊಟ ಎಲ್ಲ ಮಾಡಿ ರೆಸ್ಟ್ ಎಲ್ಲ ಮಾಡಿಕೊಂಡು ಒಂದು ಡ್ಯೂಟಿ ಸಿಕ್ಕೈತೆ ಕೋರಮಂಗಲ ಕಡೆಗೆ. ಫಸ್ಟ್ ಹೋಗಿ ಪೆಟ್ರೋಲ್ ಹಾಕಿಸ್ಕೋಬೇಕು, ಪೆಟ್ರೋಲ್ ಅಂತೀನಿ ಸಾರಿ, ಗ್ಯಾಸ್ ಹಾಕಿಸ್ಕೋಬೇಕು. ಪೆಟ್ರೋಲಲ್ಲಿ ಗಾಡಿ ಓಡ್ತಾ ಇದೆ.
ಗ್ಯಾಸ್ ಬಂಕಿಗೆ ಬಂದಿದ್ದೀನಿ, ಖಾಲಿಯಾಗಿದೆ ಗ್ಯಾಸು. ಅಲ್ಲ, ಗಾಡಿಗಳು ಒಂದು ನಾಲ್ಕೈದು ಗಾಡಿಗಳು ನಿಂತಿದ್ದಾವಿಲ್ಲ ಅಷ್ಟೇ. ನನ್ನ ಆಟೋ ಅಂತೂ ಪೆಟ್ರೋಲ್ ಅಂತೂ ಹೇಳ್ಬೋದು, ಒಳ್ಳೆ ನೀರು ಕುಡ್ದಂಗೆ ಕುಡಿತದೆ ಪೆಟ್ರೋಲ್ನ. ಅಯ್ಯಪ್ಪ, ಆಲ್ರೆಡಿ ಎಂಟೂವರೆ ಒಂಬತ್ತು ಕಿಲೋಮೀಟ್ರಷ್ಟು ಖಾಲಿ ಬಂದಿದ್ದೀನಿ ಆಲ್ಮೋಸ್ಟ್ ಇಂದಿರಾನಗರದಿಂದ ಇಲ್ಲಿಗೆ. ಆ ಡ್ರಾಪ್ ಆದಮೇಲೆ ಎರಡೂವರೆ ಕಿಲೋಮೀಟ್ರ್ ಖಾಲಿ ಬಂದಿದ್ದು.
ನಿಮ್ಮದೇ ಅಲ್ವಾ ಯೂಟ್ಯೂಬ್ ಚಾನಲ್ ಇರೋದು ಆಟೋದು?
ಹೌದು, ಮುನ್ನೂರ ಏಳು ರೂಪಾಯಿ ಹಿಡ್ದಿದೆ, eighty one point five zero ಆಯಿತು, ಫುಲ್ ಆಯಿತು. ನಾಳೆ ಗಂಟೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ಆಲ್ಮೋಸ್ಟ್ ನೂರೈವತ್ತು ಕಿಲೋಮೀಟ್ರ್ ಓಡಿಸ್ಬೋದು. ಬಟ್ ಏನಂತಂದ್ರೆ ಇವತ್ತು ಒಂದು ನೂರೈವತ್ತು ಕಿಲೋಮೀಟ್ರ್ ಟಚ್ ಆಗೋಕ್ಕಾಗಲ್ಲ. ಆಲ್ರೆಡಿ ಈಗ ಒಂದು ತೊಂಬತ್ತಿಂದ ನೂರು ಕಿಲೋಮೀಟರ್ ರನ್ ಆಗಿದೆ. ಇನ್ನೊಂದು ಅರವತ್ತೆಪ್ಪತ್ತು ಕಿಲೋಮೀಟ್ರ್ ಟ್ರೈ ಮಾಡಬೇಕು. ನೋಡೋಣ, ಎಲ್ಲ ಆನ್ ಮಾಡ್ಕೊತೀನಿ ಯಾವ ಥರ ಇರುತ್ತೆ ಡ್ಯೂಟಿ ಅಂತ. ಪೀಕ್ ಅವರ್ ಸ್ಟಾರ್ಟ್ ಆಗಿದೆ, ಐದು ಗಂಟೆ ಹದಿಮೂರು ನಿಮಿಷ. ಇನ್ನು ನೋಡೋಣ ಯಾವ ಥರ ಅಂತ. ಯಾಕಪ್ಪ ಡ್ಯೂಟಿ ಏನೋ ಬೀಳ್ತಾ ಇಲ್ಲ. ಮೂವತ್ತೈದು ರೂಪಾಯಿ ಪ ಪ್ರತಿ ಟ್ರಿಪ್ಪಿಗಂತ ಕೊಡ್ತಾ ಇದ್ದಾನೆ ಊಬರಲ್ಲಿ. ಎಷ್ಟೊಂದು ಡ್ಯೂಟಿ ಬಿದ್ದೈತೆ. ಎಲ್ಲಪ್ಪ ಇದ್ದೀನಿ ಅಂದರೆ ಎಚ್ ಎಸ್ ಆರ್ ಯಾವುದು ಫ್ಯಾಕ್ ಫ್ಯಾಷನ್ ಟೆಕ್ನಾಲಜಿ ಕಾಲೇಜ್ ಅಂತ ಇದೆ. ಅಲ್ಲಿಂದ ಇಲ್ಲಿ ನೋಡ್ಬೋದು ಎಷ್ಟೊಂದು ಗಾಡಿಗಳು ನಿಲ್ಸ್ಕೊಂಡವ್ರಪ್ಪ. ಏನು ಡ್ಯೂಟಿ ಬರ್ತಿಲ್ವಾ, ಇಲ್ಲಾಂದರೆ ಟೈಮ್ ಪಾಸ್ ಮಾಡ್ತಿದಾರ, ಏನು ಕತೆ ಅಂತ ಗೊತ್ತಿಲ್ಲಪ್ಪ. ಎಂತೆಂಥ ರೋಡಲ್ಲಿ ಹೋಗ್ಬೇಕು ಅಂತಂದರೆ ಬೆಂಗಳೂರ್ದು ರೋಡ್ ಅದು ಏನು ಮಾಡಿಟ್ಟವ್ರೋ ಗೊತ್ತಿಲ್ಲ ಗುರು. ಅಥವಾ ಬೇಜಾರಾಗೋಯ್ತದೆ ಇಂಥ ರೋಡಲ್ಲೇ ನೋಡಿ ಟ್ರಾವೆಲ್ ಮಾಡಬೇಕು ಅಂದರೆ, ಗಾಡಿ ಎತ್ಕೊಂಡು ಹೋಗ್ಬೇಕಂದ್ರೆ. ಓಲಾದಲ್ಲಿ ಪಿಕಪ್ ಬಂದಿರೋದು ಎಲ್ಲಿಗಪ್ಪ ಅಂತಂದರೆ ಮಂಗಂಪಾಳ್ಯ. ಮಂಗಂಪಾಳ್ಯಗೆ ಡ್ರಾಪ್ ಇದೆ. ನೋಡೋಣ ಕಸ್ಟಮರ್ ಎಷ್ಟೊತ್ತು ಮಾಡ್ತಾರೆ ಬರೋಕ್ಕೆ ಅಂತ ಅಂದ್ಬಿಟ್ಟು. ಸೊ ರೂಪೇ ನಗರ ಡ್ರಾಪ್ ಆಯಿತು, ಕಸ್ಟಮರ್ನ ಡ್ರಾಪ್ ಮಾಡಿದೆ. ಮಂಗಂಪಾಳ್ಯ ಎಲ್ಲ ಇಲ್ಲೇನೆ ಹತ್ತತ್ರನೇ ಇರೋದು, ಅಕ್ಕಪಕ್ಕನೇ ಎಲ್ಲ. ಏನು ಜನ ಎಲ್ಲ ಊರಿಗೆಲ್ಲ ಹೋಯ್ತಾರಲ್ಲ, ಏನು ವಿಷಯ ಅಂತ ಗೊತ್ತಾಯ್ತಿಲ್ಲ. ನಮ್ಮ ಮನೆ ಕಡೆ ಹೋಗಕ್ಕೂ ಟೈಮ್ ಆಯ್ತಾ ಬಂತು.
ಯಪ್ಪ, ಗುಂಡಿಗಳು ರೋಡಲ್ಲಿ ಹೆಂಗಿದಾವೆ ಅಂತಂದ್ರೆ ಗ್ರೋತು. ಒಂದೊಂದು ಗುಂಡಿಗಳಲ್ಲಿ ಇಳಿಸಿದ್ರೆ ಅರ್ಧ ಅರ್ಧ ಗಾಡಿ ಒಂದೊಂದು ಅಡಿ ಇದಾವಪ್ಪ. ಹಿಂಗೆ ಗಾಡಿ ಹಾಳಾಗೋಗೋದು. ಎಲ್ಲಪ್ಪ ಇದ್ದೀನಿ ಅಂತಂದ್ರೆ H S R layout sixth sector ಅಲ್ಲಿ ಡ್ಯೂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಊಬರಲ್ಲಿ ಸಾವಿರದ ಸಾವಿರದ ನಾನೂರ ನಲವತ್ತ ಎಂಟು ರೂಪಾಯಿ ಆಗಿದೆ. ಮನೆ ಕಡೆಗೆ ಯಾವುದಾದ್ರೂ ಸಿಗುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮನೆ ಕಡೆ ಬಿಟ್ಟು ಮಿಕ್ಕಿದ ಎಲ್ಲ ಕಡೆಗೂ ಸಿಗ್ತೈತೆ. ಕೋನೆ ನಗರ ನೋಡಿ, ಒಳ್ಳೊಳ್ಳೆ ಬಾಡಿಗೆ. ಆದರೆ ಏನಪ್ಪ ಟೈಮು ಅಂತಂದ್ರೆ, ಟೈಮ್ ಎಷ್ಟು ಅಂತ ಕೇಳೋದಾದರೆ ಒಂಬತ್ತು ಗಂಟೆ ಹದಿನಾರು ನಿಮಿಷ ಗುರು. ಯಾವುದಾದ್ರೂ ಮನೆ ಕಡೆಗೆ ಹೋಗ ಹಾಕ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಊಬರಲ್ಲಿ ಗೋಟು ಹಾಕು ಅಂತ ಇದ್ದೀನಿ ಸರ್ಜಾಪುರಕ್ಕೆ. ನನಗೆ ಓಲಾದಲ್ಲಿ ಕೂಡ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಗೋಟು ಹಾಕು ಹಾಕಿದ್ದೀನಿ. ಇನ್ನು ಗೋಟುನಲ್ಲಿ ಸಿಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ. ಇನ್ನು ರ್ಯಾಪಿಡೋದಲ್ಲಿ ಕೂಡ ಹಾಕಿದ್ದೀನಿ. ಎಲ್ಲದ್ರಲ್ಲಿ ಗೋಟು ಹಾಕ್ಕೊಂಡು ಕೂತಿದ್ದೀನಿ. ಆಲ್ರೆಡಿ ಒಂಬತ್ತು ಹದಿನೇಳು ಆಯಿತು ಟೈಮು. ಒಂಬತ್ತು ಗಂಟೆ ಮೂವತ್ತ ಒಂಬತ್ತು ನಿಮಿಷ. ಅಯ್ಯೋ ಅನ್ನಿಸ್ತೈತೆ, ಯಾಕಂದರೆ ಡ್ಯೂಟಿಗಳು ಬರ್ತಾ ಇಲ್ಲ, ಬೀಳ್ತಾ ಇಲ್ಲ. ಯಾವುದಾದ್ರೂ ಒಂದು ಸಿಕ್ಬಿಟ್ರೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿದ್ದೀನಪ್ಪ ಅಂದರೆ ಅದೇ ಎಚ್ ಎಸ್ ಆರ್ ಲೇಔಟು. ಆವಾಗಲೇ ಇದ್ದಿದ್ದ ಜಾಗದಿಂದ ಒಂದು ಕಿಲೋಮೀಟ್ರ್ ಮುಂದಕ್ಕೆ ಬಂದೆ. ಹಿಂಗೆ ಪಾಸಾಗಿ ಪಾಸಾಗಿ ಎರಡೂವರೆ ಮೂರು ಕಿಲೋಮೀಟ್ರ್ ಆಗೋಯ್ತು. ನಾ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಒಂದು ಹೋಪ್ ಇಟ್ಕೊಂಡು ಯಾವುದಾದ್ರೂ ಸಿಗುತ್ತೆ ಅಂತ. ಸೊ ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಆಲ್ಮೋಸ್ಟು ನನ್ನ ಮನೆ ಹತ್ರಕ್ಕೇನೆ ಕವರ್ ಆಗಿಬಿಡುತ್ತೆ ಈ ಬಾಡಿಗೆ.
ಇಷ್ಟು ಕಸ್ಟಮರ್ನ ಡ್ರಾಪ್ ಮಾಡಿದೆ, ಇನ್ನೂರ ಮೂವತ್ತೆಂಟು ರೂಪಾಯಿ ಅಮೌಂಟ್ ಅವ್ರದ್ದು.
ಇದು ಕಂಪ್ಲೀಟ್ ಮಾಡ್ಕೊತೀನಿ ಹೆಂಗೋ ನನ್ನ ಪುಣ್ಯಕ್ಕೆ. ಸೊ ಮನೆಗೆ ಬರೋಷ್ಟರಲ್ಲಿ ಇವಾಗ ನೋಡ್ಬೋದು ಹತ್ತು ಗಂಟೆ ಮೂವತ್ತೊಂದು ನಿಮಿಷ ಆಗಿದೆ. ಮನೆ ಇಲ್ಲೆಲ್ಲೂ ಕರೆಂಟ್ ಇಲ್ಲ. ಸೊ ಇದೇ ಟಾರ್ಚದು ಲೈಟ್ನ ಆನ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಮೊಬೈಲು ಟಾರ್ಚ್ ಆನ್ ಮಾಡ್ಕೊಂಡಿದ್ದೀನಿ. ಲೆಕ್ಕ ಮಾಡ್ಕೊಳೋಣ ಎಷ್ಟಾಗಿದೆ ಅಂತ ಇವತ್ತಿನ ಅರ್ನಿಂಗ್ಸು. ಅಲ್ಲಿ ನೋಡ್ಬೋದು, ಊಬರಲ್ಲಿ ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು ರೂಪಾಯಿ ಆಗಿದೆ. ಎಷ್ಟು ಟ್ರಿಪ್ ಅಂತಂದರೆ ಒಟ್ಟು ಹನ್ನೊಂದು ಟ್ರಿಪ್ಪು. ಇದರಲ್ಲಿ ಇನ್ಸೆಂಟಿವ್ ಕೂಡ ಸಿಕ್ಕಿದೆ ನನಗೆ. ಇನ್ಸೆಂಟಿವ್ ಆಪರ್ಚುನಿಟಿ ಅಂತ ಇದೆ. ಇಲ್ಲಿ ನೋಡ್ಬೋದು ಪ್ರಮೋಷನ್ ಹಂಡ್ರೆಡ್ ರುಪೀಸ್ ಅಂತ ಇದೆ. ಮತ್ತು ನಲ್ವತ್ತು ನಲ್ವತ್ತ ಒಂಬತ್ತು ರೂಪಾಯಿ ಅಮೌಂಟ್ ಕಟ್ಟಾಗಿದೆ ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ಸು. ಸೊ ಊಬರಲ್ಲಿ ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು. ಮತ್ತು ನಮ್ಮ ಯಾತ್ರೆಯಲ್ಲಿ ಕೂಡ ಡ್ಯೂಟಿ ಮಾಡಿದ್ದೆ. ನಮ್ಮ ಯಾತ್ರೆಯಲ್ಲಿ ನೀವು ನೋಡ್ಬೋದು ನೂರ ಮೂವತ್ತ ಏಳು. ಹಾಗೆ ರ್ಯಾಪಿಡೋದಲ್ಲಿ ಕೂಡ ಮಾಡಿದ್ದೀನಿ ನೋಡಿರಿ. ಒಂದು ಆ್ಯಪ್ಲಿಕೇಶನ್ನ ನಂಬಿ ಮಾಡೋಕ್ಕಾಗಲ್ಲ, ಎಲ್ಲ ಆ್ಯಪ್ಲಿಕೇಶನ್ನು ಕೂಡ ಯೂಸ್ ಮಾಡ್ಕೋಬೇಕು. ಮುನ್ನೂರ ಮೂವತ್ತ ಏಳು. ಹಾಗೆ ಓಲಾದಲ್ಲಿ ಕೂಡ ಡ್ಯೂಟಿ ಮಾಡಿದ್ದೀನಿ. ಟೂ ರೈಡ್ಸು, ಅರ್ನಿಂಗ್ಸು, ಬ್ಯಾಲೆನ್ಸು ಒಟ್ಟು ಇನ್ನೂರ ಹದಿನಾಲ್ಕು ಮತ್ತು ಎಂಬತ್ತು. ಒಟ್ಟು ಕ್ಯಾಲ್ಕುಲೇಟ್ ಮಾಡ್ಕೊಳೋಣ. ಸಾವಿರದ ಆರುನೂರ ಎಪ್ಪತ್ತೈದು ಪ್ಲಸ್ ನೂರ ಮೂವತ್ತ ಏಳು ಯಾವುದರಲ್ಲಿ ನಮ್ಮ ಯಾತ್ರೆಯಲ್ಲಿ ಪ್ಲಸ್ ಮುನ್ನೂರ ಮೂವತ್ತ ಏಳು, ನೂರ ಮೂವತ್ತೇಳು ಪ್ಲಸ್ ಮುನ್ನೂರ ಮೂವತ್ತೇಳು ರ್ಯಾಪಿಡೋದಲ್ಲಿ. ಇದರಲ್ಲಿ ಎಷ್ಟಾಗಿದೆ? ಇನ್ನೂರ ಹದಿನಾಲ್ಕು ಎಂಬತ್ತು, ಇನ್ನೂರ ಹದಿನಾಲ್ಕು ಪ್ಲಸ್ ಎಂಬತ್ತು. ಒಟ್ಟು ಅರ್ನಿಂಗ್ಸ್ ಆಗಿರೋದು ನೀವು ನೋಡ್ಬೋದು ಇಲ್ಲಿ ಎರಡು ಸಾವಿರದ ನಾನ್ನೂರ ಮೂವತ್ತ ಮೂರು ಪ್ಲಸ್ ಕಸ್ಟಮರ್ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು, ಐವತ್ತಲ್ಲ ಅರವತ್ತು ರೂಪಾಯಿ. ಇಂದ್ರ ಇಂದಿರಾನಗರಕ್ಕೆ ಡ್ರಾಪ್ ಮಾಡಿದ್ದೆ. ಅದೇ ಕಸ್ಟಮರ್ನ ವಾಪಸ್ ತಳ್ಕೊಂಡೋಗಿ ಗಾಡಿನ ಅಂದರೆ ಯೂಟರ್ನ್ ಮಾಡಬೇಕಿತ್ತು, ಅವನ್ನ ಕರ್ಕೊಂಡೋಗ್ಬಿಟ್ಟಿದ್ದಕ್ಕೆ ಒಂದು ಅರವತ್ತಾರು ರೂಪಾಯಿನ ಎಪ್ಪತ್ತು ರೂಪಾಯಿನ ಕೊಟ್ಟಿದ್ದರು. ಸೊ ಇದರಲ್ಲಿ ಮೈನಸ್ ಮುನ್ನೂರು ಮುನ್ನೂರ ಏಳು ರೂಪಾಯಿ ಗ್ಯಾಸ್ ಆಗಿದ್ದಿದ್ದು, ಮುನ್ನೂರ ಅರವತ್ತು ರೂಪಾಯಿ ಮೈನಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಪೆಟ್ರೋಲಲ್ಲಿ ಕೂಡ ಗಾಡಿ ಓಡಿಸಿದ್ದೀನಿ, ಒಂದು ಎಂಟು ಎಂಟು ಒಂಬತ್ತು ಕಿಲೋಮೀಟ್ರಷ್ಟು ಓಡೈತೆ ಪೆಟ್ರೋಲಲ್ಲಿ. ಆ ಪೆಟ್ರೋಲ್ನ ಲೆಕ್ಕ ಮಾಡಿಕೊಂಡು ಎಲ್ಲ ಕಟ್ಟಾಗಿದ ಮೇಲೆ, ಎಲ್ಲ ಖರ್ಚು ಕಳೆದ ಮೇಲೆ ಎರಡು ಸಾವಿರದ ನೂರ ನಲವತ್ತ ಮೂರು ರೂಪಾಯಿ ಇನ್ಕಮ್ ಇವತ್ತೊಂದು. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಸಾವಿರದ ನೂರ ನಲವತ್ತ ಮೂರು ರೂಪಾಯಿ ಅಮೌಂಟ್ ಆಗಿದೆ. ಸೊ ಇದು ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ್ದು ಡ್ಯೂಟಿ, ಇವಾಗ ರಾತ್ರಿ ಹತ್ತೂವರೆ ಆಗೋಯಿತು. ಸೊ ಫುಲ್ಲು ಟಯರ್ಡ್ನೆಸ್ ಹೆಂಗಿದೆ ಅಂತ ಮುಖದಲ್ಲಿ ನೀವು ನೋಡ್ಬೋದು, ಫುಲ್ಲು ಮುಖ ಎಲ್ಲ ಇಳ್ದೋಗಿರುತ್ತೆ ಆಯಿತಾ. ಯಾಕಂತಂದರೆ ಬೆಂಗಳೂರು ಟ್ರಾಫಿಕ್ಕಲ್ಲಿ ಹಾಗೆ ಇಲ್ಲಿರುವಂಥ ಗುಂಡಿ ಇದರಲ್ಲೆಲ್ಲ ಗಾಡಿ ಓಡಿಸ್ಕೊಂಡು ನೀವು ಅಂದರೆ ಆಟೋನ ಓಡಿಸೋಷ್ಟರಲ್ಲಿ ಸಾಕು ಸಾಕು ಆಗೋಯ್ತದೆ ಅಂತ ಹೇಳ್ಬೋದು. ಬೆನ್ಮೂಳೆ ಎಲ್ಲ ನೋವು ಬಂದ್ಬಿಡುತ್ತೆ. ಸೊ ಅಷ್ಟು ಎಫರ್ಟ್ ಇದೆ ಇದರಲ್ಲಿ. ಎಷ್ಟು ಎಫರ್ಟ್ ಹಾಕ್ತೀವಿ ಅಷ್ಟು ದುಡ್ಡು ಆಗೇ ಆಗುತ್ತೆ, ಆಗಲ್ಲ ಅಂತ ನಾನು ಹೇಳಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ದಿನಾಚರಿ ಹೀಗಿತ್ತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೀವೇನಾದರೂ ನನಗೆ ಸಪೋರ್ಟ್ ಮಾಡಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.